ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ವಿಶೇಷವಾದಂಥ ಒಂದು ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ಲಂಬ ಪಾದ ಹಸ್ತಾಸನ ಉಸಿರಾಟದ ವ್ಯಾಯಾಮ. ಇದು ನಮ್ಮ ಎರಡು ಕಾಲುಗಳನ್ನ ಸಂಪೂರ್ಣವಾಗಿ ಅಗಲ ಮಾಡಿ ಮಾಡ್ಕೊಳ್ತಕ್ಕಂಥ ಒಂದು ಉಸಿರಾಟದ ವ್ಯಾಯಾಮ. ಇದು ಮಾಡೋದ್ರಿಂದ ನಮ್ಮ ಕಾಲುಗಳು ಸದೃಢತೆಗೊಳ್ತದೆ. ಅದ್ರ ಜೊತೆಗೆ ವೆರಿಕೋಸ್ ವೈನ್, ನರಗಳ ಉಬ್ಬುವಿಕೆ ಏನು ಕಾಲುಗಳಲ್ಲಿ ಕಂಡುಬರ್ತದೆ, ಅದನ್ನು ನಿವಾರಿಸ್ಕೊಳ್ಳೋದಕ್ಕೆ ತುಂಬಾ ತುಂಬಾ ಸಹಕಾರಿಯಾದಂತಹ ಒಂದು ವ್ಯಾಯಾಮ ಇದು. ಬನ್ನಿ, ಹೇಗೆ ಮಾಡೋದು ಮತ್ತೆ ಅದನ್ನ ಮಾಡ್ತಾ ಜೊತೆಲಿ ಬರೋಣ. ನೋಡಿ, ಸಮಸ್ಥಿತಿಯಿಂದ ತಾಡಾಸನ ಯಾವ್ದಾದ್ರು ಒಂದು ಮ್ಯಾಟ್ ಎಡ್ಜಿಗೆ ಬಂದ್ಬಿಡಿ. ಆ, ನೀವು ಲೆಫ್ಟ್ ಸೈಡ್ ಮ್ಯಾಟ್ ಎಡ್ಜಿಗೆ ಬಂದ್ರೆ ತುಂಬಾ ಅನುಕೂಲ. ಯಾಕಂದ್ರೆ ಬಲಗಾಲನ್ನ ಸಾಧ್ಯ ಆದಷ್ಟು ಅಗಲ ಮಾಡ್ಕೊಳ್ಳೋಣ ಅಥವಾ ಸ್ಪ್ಲಿಟ್ ಮಾಡ್ಕೊಳ್ಳೋಣ. ನೋಡಿ, ನಿಮ್ಮ ಕಾಲುಗಳನ್ನ ಸಾಧ್ಯ ಆದಷ್ಟು ಅಗಲ ಮಾಡ್ಕೊಳ್ಳಿ. ಮ್ಯಾಟ್ ಎಡ್ಜಿಗೆ ತೆಗೆದುಕೊಂಡು ಬರಬೇಕು. ನೋಡಿ, ನಿಮ್ಮ ಎರಡು ಕೈಗಳನ್ನ ಮೇಲೆತ್ಕೊಂಡು ಸಾಧ್ಯ ಆದಷ್ಟು ಕೈಗಳನ್ನ ಸ್ಟ್ರೆಚ್ ಮಾಡ್ಕೊಳ್ಳಿ. ಇನ್ಹೇಲ್ ಮಾಡ್ತಾ ನೋಡಿ, ಒಂದ್ ಬಾರಿ ಮಾತ್ರ ಸ್ವಲ್ಪ ಕತ್ತು ಮತ್ತೆ ಸೊಂಟನ್ ಬಗ್ಗಿಸ್ಕೊಂಡು ಎಕ್ಸೇಲ್. ನೋಡಿ, ನಿಮ್ಮ ಎರಡು ಕಾಲುಗಳನ್ನು ಇಟ್ಕೊಳ್ಳಿ, ಕತ್ತನ್ನ ಸಾಧ್ಯ ಆದಷ್ಟು ಬಗ್ಸಿ, ಸ್ವಲ್ಪ ಉಸಿರನ್ನು ನಿಲ್ಲಿಸ್ತಾ inhale deeply, exhale, inhale, exhale, inhale. ನೋಡಿ, ನಿಧಾನವಾಗಿ ಸ್ಥಿತಿಯಿಂದ ಹೊರಬರುತ್ತಾ ಇದು ಲಂಬ ಪಾದ ಹಸ್ತಾಸನ ಉಸಿರಾಟದ ವ್ಯಾಯಾಮ. ಇದು ಮಾಡ್ಬೇಕಾದ್ರೆ ನಿಮಗೆ ಆ ಸ್ಟ್ರೆಚ್ಗಳು ಗೊತ್ತಾಗ್ತದೆ. ನಮ್ಮ ಹ್ಯಾಮ್ಸ್ಟ್ರಿಂಗು ಸದೃಢ ಆಗ್ತದೆ. ನಮ್ಮ ಕಾಲುಗಳು ಸದೃಢ ಆಗೋದ್ರ ಜೊತೆಗೆ ನಮ್ಮ ನರಗಳ ಉಬ್ಬುವಿಕೆಯನ್ನ ತಡೆಯುತ್ತೆ. ಹಾಗಾಗಿ ಇದನ್ನ ಪ್ರತಿನಿತ್ಯ ಹತ್ತು ಬಾರಿ ಉಸಿರನ್ನ ಪಡ್ಕೊಳ್ತಾ ಹತ್ತು ಬಾರಿ ಉಸಿರನ್ನ ಹೊರ ಹಾಕ್ತಾ ಮಾಡ್ತಾ ಬರೋಣ ಅಂತ ಹೇಳ್ತಾ ಎಲ್ರಿಗೂ ವಂದನೆಗಳು.